ನಮ್ಮ CHINTAMANI NEWS KANNADAಕ್ಕೆ ಸ್ವಾಗತ. ಬಟ್ಲಹಳ್ಳಿ ಸರ್ಕಾರಿ ಪ್ರೌಢಶಾಲೆಗೆ ಪ್ರಿಂಟರ್ ಕೊಡುಗೆಯಾಗಿ ನೀಡಿದ ಹೆಚ್ಎಎಲ್ ಬಿ ಕುಟುಂಬಗಳ ಕಲ್ಯಾಣ ಸಂಘ. ಚಿಂತಾಮಣಿ ತಾಲೂಕಿನ ಗಡಿ ಪ್ರದೇಶದಲ್ಲಿರುವ ಬಟ್ಲಹಳ್ಳಿ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಬಡ ವಿದ್ಯಾರ್ಥಿಗಳು ವ್ಯಾಸಂಗ ಮಾಡುತ್ತಿದ್ದು, ಶಾಲೆಗೆ ಅಗತ್ಯವಾದ ಪ್ರಿಂಟರನ್ನು ಬೆಂಗಳೂರಿನ ಪ್ರಸಿದ್ಧ ಹೆಚ್ಎಎಲ್ ಬಿ ಕುಟುಂಬಗಳ ಕಲ್ಯಾಣ ಸಂಘದ ಶ್ರೀಮತಿ ರಶ್ಮಿ ರಮಾನಂದರವರು ಬಿಇಒ ಉಮಾದೇವಿರವರಿಗೆ ಹಸ್ತಾಂತರ ಮಾಡಿದರು. ಬಟ್ಲಹಳ್ಳಿ ಸರ್ಕಾರಿ ಪ್ರೌಢಶಾಲೆಯ ಹಳೆಯ ವಿದ್ಯಾರ್ಥಿಗಳ ಸಂಘದ ಅಧ್ಯಕ್ಷರಾದ ಡಾಕ್ಟರ್ ಎನ್.ಎಸ್. ಶ್ರೀನಿವಾಸ್ರವರು ವಿಶೇಷ ಕಾಳಜಿ ವಹಿಸಿ ದಾನಿಗಳ ಮುಖಾಂತರ ಪ್ರಿಂಟರನ್ನು ನೀಡಲು ಸಾಧ್ಯವಾಯಿತೆಂದು ರಶ್ಮಿ ರಮಾನಂದರವರು ತಿಳಿಸಿದರು. ಈ ಸಂದರ್ಭದಲ್ಲಿ ಬಿಇಒ ಉಮಾದೇವಿ, ನಿವೃತ್ತ ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯರಾದ ಕೆ ಬ್ಯಾಟ್ರಾವ್, ಡಾಕ್ಟರ್ ಎನ್.ಎಸ್. ಶ್ರೀನಿವಾಸ್, ಪ್ರೌಢಶಾಲೆಯ ಮುಖ್ಯ ಶಿಕ್ಷಕ ಎನ್ ಸುರೇಶ್, ಹಳೆಯ ವಿದ್ಯಾರ್ಥಿಗಳ ಸಂಘದ ಪದಾಧಿಕಾರಿಗಳು, ಸದಸ್ಯರು ಉಪಸ್ಥಿತರಿದ್ದರು.
ಗಲಾಟೆ ಮಾಡೋದು ಎಷ್ಟು ಬೇಕಾದ್ರೂ ಬರುತ್ತೆ, ಚಪ್ಪಾಳೆ ಹೊಡೆಯಕ್ಕೆ ಮಾತ್ರ ನಮ್ಗೆ ಆಗಲ್ಲ ಅಲ್ವಾ? ಪ್ರಿಂಟರ್ ಅನ್ನು ಹಸ್ತಾಂತರಿಸಿದ HALನ ಕುಟುಂಬಗಳ ಕಲ್ಯಾಣ ಸಂಘದ ವತಿಯಿಂದ ನೀಡ್ತಾ ಇರ್ತಕ್ಕಂಥ ಶ್ರೀಮತಿ ರಶ್ಮಿ ರಮಾನಂದ್ ಮೇಡಮ್ ಮತ್ತು ಅವರು ಸಂಗಡಿಗರು ಏನು ಹಸ್ತಾಂತರಿಸಿದ್ದಾರೆ, ಅವರಿಗೆ ನಮ್ಮ ಹಳೆ ವಿದ್ಯಾರ್ಥಿ ಸಂಘದ ಪರವಾಗಿ, ಈ ಶಾಲಾ ಪರವಾಗಿ, ವೇದಿಕೆ ಮತ್ತೆ ವೇದಿಕೆಯ ಪರವಾಗಿ, ನಮ್ಮ ಸಿಬ್ಬಂದಿ ವರ್ಗದ ಪರವಾಗಿ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಬಯಸುತ್ತಿದ್ದೇನೆ.
ಟೀಚರ್ಸ್ಗೆ ಎಲ್ಲ ನನ್ನ ಸರ್ಕಲ್ ಇನ್ಸ್ಪೆಕ್ಟರ್ ಒಂದು ಮಾತು ಹೇಳಿದ್ರು, ನಿಮ್ಮ ಭಾಷೆ, ನಿಮ್ಮ ಮಾತೃಭಾಷೆನ ಸರಿಯಾಗಿ ಕಲಿತು ಸರಿಯಾಗಿ ಉಪಯೋಗಿಸಿ ಅಂತ. ಓಕೆ, ನಾವು ನಮ್ಮ ಬೆಂಗಳೂರಲ್ಲಿ ಇದ್ದು ಇದ್ದು ಸರ್ ನಮ್ದು ಲ್ಯಾಂಗ್ವೇಜಸ್ ಸ್ವಲ್ಪ ಕೆಟ್ಟ ಹಾಳಾಗೋಗಿದೆ ಎಲ್ಲ. ನಾವು ಇಂಗ್ಲೀಷ್ ತುಂಬಾ ಯೂಸ್ ಮಾಡ್ತಾ ಇದೀವಿ ಈ ನಡುವೆ. ಮಾತಾಡ್ಬೇಕು ಅನ್ಸಿದ್ರು ನಮ್ಗೆ ಆ ಇಂಗ್ಲೀಷ್ ಪದಗಳು ಬಂದೇ ಬಂದ್ಬಿಡುತ್ತೆ ಈಸಿಯಾಗಿ, ಅದು ಫ್ಲೂಯೆನ್ಸಿಲಿ ಅದು ಆಗತ್ತೆ. ಸೊ ಎಲ್ಲರೂ ಕ್ಷಮಿಸಿ ನನ್ನ, ಬಟ್ ಇಂಗ್ಲೀಷಲ್ಲಿ ಮಾತಾಡಿದ್ರೆ ಮಧ್ಯ ಮಧ್ಯ. ಫಸ್ಟ್ ಆಫ್ ಆಲ್ ಶ್ರೀನಿವಾಸ್ ಸರ್ಗೆ, ಡಾಕ್ಟರ್ ಶ್ರೀನಿವಾಸ್ಗೆ ತುಂಬಾ ತುಂಬಾ thank you ಹೇಳಬೇಕು. ಅವ್ರು ನಮ್ಮನ್ನ ಇಲ್ಲಿ ಕರೆಸಿ ಇವತ್ತೊಂದು ಪ್ರೆಸೆಂಟೇಷನ್ ನಮ್ಮನ್ನ ಒಂದು ಸ್ಮಾಲ್ ಗಿಫ್ಟ್ ತರ ನಿಮ್ಗೆ ಕೊಟ್ಟಿರೋದು ಪ್ರಿಂಟರು. ಬಟ್ ಇಲ್ಲಿ ಬಂದು ನೋಡಿದ್ಮೇಲೆ ನಮ್ಗೆ ಅನ್ನಿಸ್ತು ಸೋ ಮಚ್ ಮೋರ್ ಇಲ್ಲಿ ಅಂತ. ನೀವುಗಳು ರಿಯಲಿ ಅಚೀವ್ಮೆಂಟ್ ಈ ಎಲ್ಲೋ ದೂರದಲ್ಲಿ ಕರ್ನಾಟಕದ ಎಂಡಲ್ಲಿ ಇರೋವಂಥ ಜಾಗದಲ್ಲಿ ಕೂಡ ನೀವು ಇಷ್ಟೊಂದು ಪ್ರೋಗ್ರೆಸ್ ಮಾಡಿರೋದು ತುಂಬಾ ಸಂತೋಷ ಆಯ್ತು ನೋಡಿ ನಮ್ಗೆ. ಅಂಡ್ ಇಲ್ಲಿ ಇವತ್ತೆಲ್ಲ ಮಾತಾಡಿದ್ದು speakers very inspiring, right from BEO ma'am, circle inspector sir, ಆಮೇಲೆ ನಿಮ್ಮ ಹಳೆ ಟೀಚರ್ಸು ಎಲ್ಲರೂ ಮಾತಾಡಿಸಿ ನಿಮ್ಗೆ ಹೇಳಿರೋ ಎಲ್ಲ ಅಡ್ವೈಸಸ್ಸೇ ಆಗ್ಲಿ ಅಥವಾ ಅವ್ರದ್ದು ಎಕ್ಸ್ಪೀರಿಯನ್ಸ್ ಆಗ್ಲಿ was very very inspiring. In fact ನಾನು ನಿಮ್ಗೆ ಇಲ್ಲಿ ಏನ್ ಮಾತಾಡ್ತಿದ್ದೀನೋ ನಾನು ವಾಪಸ್ ಜಾಸ್ತಿ ತಗೊಂಡು ಹೋಗ್ತಾ ಇದ್ದೀನಿ ಅನ್ಸುತ್ತೆ. ಅವರೆಲ್ಲ ಮಾತುಗಳು ಕೇಳಿ ರಿಯಲಿ ಅವ್ರ ಆ ಥರ ಮಾತಾಡೋಕ್ಕೆ ಆಗ್ಲಿ ಅಥವಾ ಏನೋ ಒಂದು inspiration, it was really good. ಇಲ್ಲಿ ನಿಂತ್ಕೊಂಡು ಆಮೇಲೆ ಅಲ್ಲಿ ಕೂತ್ಕೊಂಡು ಕೇಳಿದ್ದಕ್ಕೆ thanks to all of you. And ನಿಮ್ ಸಿಕ್ಸ್ ಇದು ನಾವು ಕಲ್ತು ಹೋಗ್ತೀವಿ ಸರ್ ಖಂಡಿತ. ಅಂಡ್ ಹಳೆ ಟೀಚರ್ಸ್ ಬಂದು ಮಾತಾಡ್ತಾರೆ ಅಂದ್ರೆ, ನಾನು ಒಂದು ಟೀಚರೇನೆ ಇದ್ದವ್ರಿಗೂ. ಲಾಸ್ಟ್ ಇಯರ್ ತನಕ ನಾನು ಟೀಚಿಂಗ್ ಪ್ರೊಫೆಷನಲ್ಲೇ ಇದ್ದೆ, ಈಗ ಬಿಟ್ಟಿದ್ದೀನಿ ಈ ವರ್ಷ. ಸೊ ಎಲ್ಲ ಟೀಚರ್ಸ್ನ ನೋಡಿದ್ರೆ ನಮ್ಮ ಬರೀ ಸ್ಟೂಡೆಂಟ್ಸ್ ಅಲುಮ್ನೈ ಸೇರ್ದಂಗಿಲ್ಲ ಇಲ್ಲಿ. ಇಲ್ಲಿ ನಾವು ಟೀಚರ್ಸು ಎಲ್ಲ, ಹಳೆ ಟೀಚರ್ಸು ಎಲ್ಲ ಸೇರಿದೀವಿ. ಒನ್ಸ್ ಅಪಾನ್ ಅ ಟೈಮ್ ನನ್ನ ಜೊತೆ ಬಂದಿರೋರು ಟೀಚರ್ಸ್ ಮುಂಚೆ ಒನ್ಸ್ ಅಪ್ ಇವಾಗ ಬಿಟ್ಟು ಇವಾಗ ಬೇರೆ ಕೆಲಸದಲ್ಲಿ ಇದೀವಿ. ಈಗ ಏನು ಅಂದ್ರೆ ನಾವು HAL families welfare association ಏನು ಅಂದ್ರೆ ನಾವು HAL ಅಲ್ಲಿ ಇರೋ ಕೆಲಸದಲ್ಲಿ ಇರೋ ಆಫೀಸರ್ಸ್ ವೈಫ್ಸ್ ನಾವುಗಳೆಲ್ಲ. ನಾವು ವಾಲಂಟಿಯರ್ ಆಗಿ ಈ ಅಸೋಸಿಯೇಷನ್ ನ ನಡೆಸ್ತಾ ಇದೀವಿ. ರಿಜಿಸ್ಟರ್ಡ್ ಅಸೋಸಿಯೇಷನ್ ಇದು. ಅಲ್ಲಿ ಏನ್ ಮಾಡ್ತೀವಿ ಅಂದ್ರೆ ನಾವು ಬೇಕಾದಷ್ಟು ತಿಂಡಿಗಳಾಗ್ಲಿ, ಬೇಕರಿ ಐಟಮ್ಸ್ ಆಗ್ಲಿ, ಆಮೇಲೆ ಟೇಲರಿಂಗ್ ಸೆಕ್ಷನ್ ಇದೆ, ನಮ್ದು ಮ್ಯೂಸಿಯಂ ಇದೆ, HAL museum. ಒಂದ್ಸರಿ ನೀವು ಆದ್ರೆ ನಿಮ್ ಸ್ಕೂಲ್ ಕಡೆಯಿಂದ ಒಂದ್ಸರಿ ಬನ್ನಿ ಸರ್ ಅಲ್ಲಿಗೆ. ಆ ಮ್ಯೂಸಿಯಂ ಅಲ್ಲಿ ಕೆಲವು ಅಂಗಡಿಗಳು ಎಲ್ಲ ಇದೆ. ಅಲ್ಲೆಲ್ಲ ನಾವು ಮಾಡೋ ಸೇಲ್ಸ್ ಪ್ರಾಫಿಟ್ಸ್ ಏನ್ ಬರುತ್ತೋ ಆ ಪ್ರಾಫಿಟ್ ಅಲ್ಲಿ ನಾವು ವೆಲ್ಫೇರ್ ಇದು ಮಾಡ್ತೀವಿ. ಎಲ್ಲ ಡೊನೇಷನ್ಸೇ ಆಗ್ಬೋದು, ಒಂದು old age home, senior citizens homes, ಸ್ಕೂಲ್ಸ್ಗೆ ಅಥವಾ ಆರ್ಫನೇಜಸ್ಗೆ ಎಲ್ಲ ಕಡೆ, ಅಥವಾ ಇನ್ಯಾರಿಗಾನ ಏನಾರ ಹೆಲ್ಪ್ ಬೇಕು ಅಂದಾಗ ಅಲ್ಲಿ ನಾವು ಅವ್ರು ಅಪ್ರೋಚ್ ಮಾಡಿದಾಗ ನಾವು ಅಲ್ಲಿಗೆ ಹೋಗಿ ಡೊನೇಷನ್ಸ್ ಕೊಡ್ತಾ ಇದೀವಿ. ಇಲ್ಲಾಂದ್ರೆ ಏನಾದ್ರು ಪ್ರೋಗ್ರಾಮ್ ನಡ್ಸ್ಕೊಡ್ಬೇಕು ಅಂದಾಗ್ಲೂ ಮಾಡ್ತೀವಿ. ಈಗ ನಮ್ದು ನೆಕ್ಸ್ಟ್ ಪ್ರೋಗ್ರಾಮ್ ಸರ್ MM ಹಿಲ್ಸ್ ಅವ್ರು ಕರೆದಿದ್ದಾರೆ ನಮ್ಮನ್ನ. ಅವ್ರಿಗೆ ಲೇಡಿ ಅದೇ ವಿಮೆನ್ ಹೈಜೀನ್ ಬಗ್ಗೆ ಮಾತಾಡಕ್ಕೆ ಅದು ಎಲ್ಲ ಒಂದು ಅವೇರ್ನೆಸ್ ಕೊಡಕ್ ಕರೆದಿದ್ದಾರೆ. ಸೊ ಇನ್ನೇ ನೆಕ್ಸ್ಟ್ ಬೈ 11th 12th ಅಲ್ಲಿಗೆ ಹೋಗೋದು ನಮ್ದೊಂದಿದೆ ಕಾರ್ಯಕ್ರಮ ಮಾಡ್ಕೊಂಡಿದೀವಿ. ಸೊ ಹಾಗಾಗಿ ನಿಮ್ಗೆಲ್ಲ ನಾನು ಒಂದು ಹೇಳೋದೇನು ಅಂದ್ರೆ ನಿಮ್ಮ ಆರೋಗ್ಯ, ಅದು ಎಲ್ಲಾರು ಹೇಳಾಗಿದೆ, ನಾನು ಸುಮ್ಮನೆ ಮೋಸ್ಟ್ಲಿ ಒಂದು ಇದು ಮಾಡ್ತಾ ಇದ್ದೀನಿ ಅನ್ಸುತ್ತೆ, ಜಸ್ಟ್ ಒಂದು ಕನ್ಸೈಸ್ ಆಗಿ. ನಿಮ್ಮ ಆರೋಗ್ಯ, ನಿಮ್ಮ ಸ್ಟಡೀಸು, ಓಕೆ, ಅಂಡ್ ಸ್ಪೋರ್ಟ್ಸ್ ಅಲ್ಲಿ ಸರ್ ಹೇಳ್ತಾ ಇದ್ರು ಮುಂದೆ ಬರ್ಬೇಕು ಇನ್ನಾನು ಗರ್ಲ್ಸ್, ನೀವು ಇನ್ನೂ ಬರ್ಬೇಕು, ಮುಂದೆ ಬಂದು ನೀವು ಆಟ ಆಡಿ. ಅದೇನು ಅಂದ್ರೆ ನೀವು ಬರೀ ಆಟ ಆಡಿ ಮೆಡಲ್ಸ್ ತೆಗೆಯೋದು ಒಂದೇ ಅಲ್ಲ, ನಿಮ್ ಹೆಲ್ತ್ ಕಡೆನೂ ಜಾಸ್ತಿ ಗಮನ ಹೋಗುತ್ತೆ ಅವಾಗ. ಏನು ಅಂದ್ರೆ ಸರ್ ಹೇಳಿದ್ರು 40 ಇಯರ್ಸ್ ತನಕ ಹೇಗೋ ಇದ್ಬಿಡ್ತೀವಿ ನಾವು, ಅದಾದ್ಮೇಲಿಂದ ನಮ್ದೆಲ್ಲ ಕಾಣಿಸ್ಕೊಳ್ಳುತ್ತೆ ಆರೋಗ್ಯದ್ದು ಒಂದೊಂದೇ ಡಿಮಿನಿಷ್ ಹಾಕೊಂಡು ಬಂದ್ಕೊಂಡು. ಅದನ್ನೆಲ್ಲ ನೋಡ್ಕೊಂಡು ನೀವು ಹುಡುಗಿರು ಸ್ಪೆಷಲಿ ಎಲ್ಲ ಮುಂದೆ ಬಂದು ನಿಮ್ದು ಮುಂದಿನ ಜೀವನ ಚೆನ್ನಾಗೆ ಸಾಗಿಸೋ ಹಾಗೆ ನೋಡ್ಕೊಳ್ಳಿ ಎಲ್ಲರಿಗೂ. All the best, education, health and ನಿಮ್ದು ಮುಂದಿನ ಜೀವನ. Take care and all the best for everything. Thank you.